Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel KaiTuttu. ಇವತ್ತಿನ ಅತಿಥಿಯಾಗಿ ಪ್ರತಿಮಾ ಪಾಟೀಲ್ ಅವ್ರು ಬರತ್ತಾರ, ಬರ್ರಿ welcome ಮಾಡೋಣ ಅಂತ. Please welcome madam. Madam ನಮಸ್ಕಾರ ರೀ, ಆರಾಮದಿರಲ್ರಿ ಮೇಡಮ್?
ನಮಸ್ತೆ, ಆರಾಮಿದ್ದೀರಾ? ನೀವು ಆರಾಮಿದ್ದೀರಾ ಸರ್?
ನಾವು ಆರಾಮದ ನೋಡ್ರಿ ಮೇಡಮ್. ಲಾಸ್ಟ್ ಟೈಮ್ ಅಂತೂ ನಮ್ಮ ವೀಕ್ಷಕರಿಗೆ ನಾಚೋಸ್ ಮಾಡಿ ತೋರಿಸಿದ್ರಿ, ಮೂಗ್ ದಾಲ್ ನಾಚೋಸ್ ಭಾಳ ಜನಕ್ಕೆ ಇಷ್ಟ ಆಗೈತಿ. ಮತ್ತೊಂದ್ ಏನ್ರ ತೋರಿಸು, ಮತ್ತೊಂದ್ ಏನ್ರ ತೋರಿಸ್ರಿ ಅವ್ರ ಕಡೆಯಿಂದ ಅಡಿಗೆ ಮಾಡಿಸಿ ಅಂತೇಳಿ ನಮ್ಮ ವೀಕ್ಷಕರೆಲ್ಲ ಕಮೆಂಟ್ ಹಾಕಿದ್ರ. ಸೊ ಇವತ್ತೇನ್ ಮಾಡಿ ತೋರಿಸ್ಬೇಕಂತಂದ್ರೆ ಮೇಡಮ್?
ಇವತ್ತು ನಾನು ಹಲಸಿನ ಹಣ್ಣು ಸೀಸನ್ ಇರೋದ್ರಿಂದ, ಸಮ್ಮರ್ ಇರೋದ್ರಿಂದ ಹಲಸಿನ ಹಣ್ಣಿಂದ ಒಂದು dessert ಮಾಡೋಣ ಅಂದ್ಕೊಂಡಿದ್ದೀನಿ. ಭಾಳ ಈಸಿಯಾಗಿದೆ, ಟೇಸ್ಟಿಯಾಗಿರುತ್ತೆ.
ಓ ವಾವ್, ಎಸ್ ಮ್ಯಾಮ್, ಖಂಡಿತ. ಹಂಗಿತ್ತಂದ್ರೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಬಿಡ್ರಿ ಮ್ಯಾಮ್.
ಹಲಸಿನ ಹಣ್ಣು, ಖೋವಾ, ಗೋಡಂಬಿ, ಬಾದಾಮು, ಟೂಟಿ ಫ್ರೂಟಿ, ಸಕ್ಕರೆ, ಏಲಕ್ಕಿ, ಕೇಸರ್ ಇಷ್ಟಾದರೆ ಸಾಕು.
ಓಕೆ, ಇದಕ್ಕೆ ಫಸ್ಟ್ ಏನ್ ಮೇನ್ ಮಾಡಕ್ ನಿಮ್ಗೆ ಏನ್ ಕೊಡ್ಲಿ ರೀ ಮೇಡಮ್?
ಒಂದು ಬೌಲ್ ಕೊಡಿ, ಸಣ್ಣ ಬೌಲು.
ಓಕೆ, ಸಣ್ಣದ ಬಲ್ರಿ, ಇದು ನಡೀತೈತ್ರಿ ಮ್ಯಾಮ್? ಓಕೆ,
ಆಮೇಲೆ ನನಗೆ ಚಾಕು ಬೇಕು, ನೈಫ್, ಒಂದು cutting board.
ಚಾಕು ರೀ. Okay madam, chopping board, knife, ಚಮಚ ಎಲ್ಲ ರೆಡಿ ಮಾಡಿಟ್ಟೇವ್ರಿ. ಈಗ ನಮ್ಗೆ ಪಟ ಪಟ ಮಾಡಿ ತೋರಿಸ್ಬಿಡ್ರಿ ಮೇಡಮ್, ಯಾಕಂದ್ರೆ dessert ಫಸ್ಟ್ ಟೈಮ್ ರೀ ನಮ್ಮ ಚಾನಲ್ನಾಗ, ಅದಕ್ಕೆ ನಾನು ಕ್ಯೂರಿಯಸ್ ಅದನ್ರಿ.
ಸರಿ ಸರ್, ಆಯ್ತು ಸರ್, ಓಕೆ ಮಾಡೋಣ ಸರ್. ಸರಿ ಸರ್, ಫಸ್ಟು jackfruit ತೊಗೊಂಡು ಒಂಚೂರು ಕಟ್ ಮಾಡ್ಕೊಳ್ಳೋಣ ಸರ್.
ಹಾಂ ರೀ ಮ್ಯಾಮ್. ಓಕೆ
ಕಟ್ ಮಾಡಿದ ಮೇಲೆ ಸೀಡನ್ನ ಹೊರಗಡೆ ತೆಗಿಬೇಕು ಸರ್.
ಓಕೆ
ಒಂದು ಲೇಯರ್ ಇರುತ್ತೆ ಒಳಗಡೆ, ಅದನ್ನು ತೆಗೆದ್ರೆ
ಓಕೆ, ಅಂದ್ರೆ ಇದು ಸೀಡ್ಸ್ ಮೇಲಿಂದ ಒಂದು ಲೇಯರ್.
ಅದು ಫೈಬರ್ ಇರುತ್ತಲ್ಲ ಸರ್, ಅದು ತೆಗೆದ್ಬಿಟ್ಟು ನಮಗೆ ಸ್ಟಫಿಂಗ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ ಸರ್.
ಹ್ಞೂ ಹ್ಞೂ
ಇವಾಗ ಬೀಜ ಎಲ್ಲ ತೆಗೆದು ಎಲ್ಲ ನೀಟಾಗೆಲ್ಲ ಇದು ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ.
ಸರಿ ರೀ ಮ್ಯಾಮ್.
ಈಗ ಇದಕ್ಕೆ ಸ್ಟಫಿಂಗ್ ಮಾಡ್ಕೊಳ್ಳೋಣ ಸರ್.
ಓಕೆ,
ಸ್ಟಫಿಂಗಿಗೆ ಏನು ಬೇಕಂದರೆ ಖೋವಾ ಬೇಕು ಸರ್.
ಹಾಂ ರೀ,
ಫಸ್ಟು 2 ಟೇಬಲ್ ಟೀ ಸ್ಪೂನ್ ಅಷ್ಟು ಹಾಕಿದರೆ ಸಾಕು ಸರ್.
ಹಾಂ ರೀ ಮ್ಯಾಮ್. ಓಕೆ, ಕೋವಾನ ಆಪ್ಷನ್ ಏನ್ರಿ? ಕೋವಾ ಬಿಟ್ಟು ಮತ್ತೆ ಬೇರೆ ಏನು ಮಾಡ್ಕೋಬೋದು?
ಸರ್ ಇದಕ್ಕೆ ನೀವು ಶ್ರೀಖಂಡ ಮಾಡ್ಕೋಬೋದು ಸ್ಟಫಿಂಗು.
ಓಕೆ, ಹಾಂ ಹಾಂ
ಆಮೇಲೆ ಯೋಗರ್ಟ್ ಅಂತ ಬರುತ್ತೆ, ಫ್ಲೇವರ್ಡ್ ಯೋಗರ್ಟ್ಸ್ ಬರುತ್ತೆ ಎಲ್ಲ ಫ್ರೂಟ್ಸ್, ಅದನ್ನು ಮಾಡ್ಕೋಬೋದು.
ಹಾಂ ಹಾಂ, ಕರೆಕ್ಟ್. ಓಕೆ ಓಕೆ, ಸೊ ಇದ ಬೇಕಂತ ಏನಿಲ್ಲ, ನಿಮ್ಮ ಕಡೆ ಬೇರೆ ಆಪ್ಷನ್ ಇದ್ರೆ ಅದು ಅವೈಲೇಬಲ್ ಇದ್ರೆ ಅದನ್ನು
ಏನಿಲ್ಲ ಸರ್. ಹಾಂ ಇದ್ರು ಹಾಂ, ಈವನ್ ನೀವು ಪೇಡ ಇದ್ದರೆ ಅದನ್ನೆಲ್ಲ ಸ್ವಲ್ಪ ಕ್ರಷ್ ಸ್ಮ್ಯಾಶ್ ಮಾಡಿಕೊಂಡು ಅದರಲ್ಲಿ ನೀವೇನು ಡಿಫ್ರೆಂಟಾಗಿ ಏನಾರ ಆ್ಯಡ್ ಮಾಡ್ಕೋಬೋದು.
ಕ್ರಶ್ ಮಾಡಿ. ಹಾಂ,
ಅದಕ್ಕೆ ನಿಮ್ಮದೇ ಆದ ಒಂದು ಇಷ್ಟ ಇರೋ ಸ್ಟೈಲಲ್ಲಿ ಮಾಡ್ಕೋಬೋದು.
ಓಕೆ, ಸ್ಟೈಲ್ ಒಳಗೆ.
ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳೋಣ ಸರ್,
ಹಾಂ ರೀ ಮ್ಯಾಮ್, ಒಂದು 2 ಚಮಚ ಅಷ್ಟು ಸಕ್ಕರೆ, ಒಂದು 3 ಚಮಚ ಅಷ್ಟು ಖೋವಾ.
ಸಾಕು ಸರ್. ಹಾಂ ಸರ್, ಒಂದು ಹಾಕಿದ್ರು ಸಾಕು ಸರ್.
ಹ್ಞೂ, ಹೌದೌದು ರೀ,
ಹಣ್ಣು ಸ್ವೀಟ್ ಇರುತ್ತೆ, ಖೋವಾಲು ಸ್ವಲ್ಪ ಸ್ವೀಟ್ನೆಸ್ ಇದ್ದೇ ಇರುತ್ತೆ.
ಕರೆಕ್ಟ್ ರೀ ಮೇಡಮ್.
ಸ್ವಲ್ಪ ಟೂಟಿ ಫ್ರೂಟಿ ಹಾಕೊಳ್ಳೋಣ ಸರ್,
ಸರಿ ರೀ ಮ್ಯಾಮ್, ಒಂದು 1 ಟೇಬಲ್ ಸ್ಪೂನ್
ಅಷ್ಟೇ ಸರ್. ಒಂದು ಏಲಕ್ಕಿ ಪುಡಿ
ಏಲಕ್ಕಿ ಪುಡಿ, ಒಂದು ಚಿಟಿಕೆ ಅಷ್ಟು ಸಾಕು ರೀ.
ಸಾಕು ಸರ್. ಒಂಚೂರು ಕೇಸರ್ ಹಾಕೊಳ್ಳೋಣ ಸರ್.
ಓಹೋ, ರಾಯಲ್ ಫೀಲ್.
ಕೇಸರ್ ಹೌದು ಸರ್, ಫ್ಲೇವರ್ ಚೆನ್ನಾಗಿರುತ್ತೆ ಸರ್.
ಹೌದು ರೀ ಮ್ಯಾಮ್.
ಸ್ವಲ್ಪ ಶುಗರು ಮೆಲ್ಟ್ ಆಗಬೇಕು, ಅದರಲ್ಲಿ ಕರಗುತ್ತೆ, ಮಿಕ್ಸ್ ಮಾಡಬೇಕು.
ಹಾಂ ಹಾಂ, ಸೊ ಒಂದು ಸ್ವಲ್ಪ ಮಿಕ್ಸ್.
ಇವನ್ ಹಲಸಿನ ಹಣ್ಣಿನ ಬೀಜ ತುಂಬ ಹೆಲ್ದಿ ಸರ್, ಹಣ್ಣಿಗಿಂತ ಹೆಲ್ದಿ.
ಹೌದು ರೀ ಮ್ಯಾಮ್.
ಇವಾಗ ತುಂಬ ಜನ ಅದನ್ನು ಹಲಸಿಂದು ಹಿಟ್ಟು ಮಾಡಿ ಯೂಸ್ ಮಾಡ್ತಾ ಇದ್ದಾರೆ. ಡಯಾಬಿಟಿಕ್ ಪೇಷಂಟ್ಗೆ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡುತ್ತೆ.
ಹಾಂ ಹಾಂ ರೀ.
ಇದ್ರಿ ಬೀಜ.
ಇದನ್ನ ಬೀಜನ ಇದನ್ನ ಕಟ್ ಮಾಡಿ ಡ್ರೈ ಆದಮೇಲೆ ಮಿಲ್ಲಿಗೆ ಹಾಕಿಸಿ ಈಗೆಲ್ಲ jackfruit 364 ಅಂತ ಬರ್ತಾ ಇದೆ.
ಓಕೆ. ಹಾಂ ಹಾಂ ರೀ. ಓಕೆ.
ತುಂಬ ಹೆಲ್ಪ್ಫುಲ್ ಇದೆ, ಹೆಲ್ತ್ ಬೆನಿಫಿಟ್ಸು. ಇದನ್ನು ಯಾವ್ದಾರು ರೊಟ್ಟಿ, ಚಪಾತಿ ಎಲ್ಲ ಹಿಟ್ಟಿಗೂ ಮಿಕ್ಸ್ ಮಾಡ್ಕೋಬೋದು.
ಅಲ್ರಿ ಮೇಡಮ್. ಹಾಂ ಹಾಂ.
ಆಮೇಲೆ ಇದನ್ನೇ ಅಲ್ಟರ್ನೇಟ್ ಇದೇ ಹಿಟ್ಟಿಂದನೇ ರೊಟ್ಟಿ ಥರ ಹಂಗೂ ಮಾಡ್ಕೋಬೋದು.
ಓ ವಾವ್, ನೋಡ್ರಿ ಇಂಥ ಚಲೋ ಟಿಪ್ಸ್ ಅನ್ನು ಕೊಟ್ರಿ ಮೇಡಮ್. ಡಯಾಬಿಟಿಕ್ ಪೇಷಂಟ್ ಇದ್ರೆ ಮನ್ಯಾಗ ನೀವು ಹಲಸಿನ ತಂದು ತಿಂದ್ರೆ ಅಂದ್ರೆ ಉಳ್ಕಿದ ಬೀಜದ್ಲೇ ಅದರ ರೊಟ್ಟಿ ಮಾಡ್ಬೋದು, ಚಪಾತಿ ಮಾಡ್ಬೋದು.
ಈ ಪೇಷಂಟ್ಗೆ
ನಿಮ್ಮ ಧಾನ್ಯಗಳೊಳಗೆ ಅದನ್ನು ಮಿಕ್ಸ್ ಆಗಿ ಗಿರ್ನಿಗೆ ಹಾಕ್ಸಿದ್ರೆ ಅಂದ್ರೆ ವಾ ವಾ.
ಅದು ಯೂಸ್ ಮಾಡ್ಕೋಬೋದು ಸರ್.
ಎಸ್,
ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಹಾಕ್ಕೊಳ್ಳೋಣ.
ಕಟ್ ಮಾಡ್ಕೋತೀರಿ? ಓಕೆ. ಫಸ್ಟಿಗೆ ಗೋಡಂಬಿ ಕಟ್ ಮಾಡ್ಕೋತಾರಲ್ರಿ ಮೇಡಮ್?
ಹೌದು ಸರ್, ಸಣ್ಣಗೆ ಕಟ್ ಮಾಡ್ಕೊಳ್ಳೋದು ಅಷ್ಟೇ, ಸ್ವಲ್ಪ ಹೆಲ್ದಿ ಇರಲಿ ಅಂತ.
ಸಣ್ಣ ಕಟ್ ಮಾಡ್ಕೋಬೇಕ್ರಿ. ಓಕೆ. ಸೊ dessert ಆದರೂ ಕೂಡ healthy way ಒಳಗೆ.
Dessert ಹೆಲ್ದಿಯಲ್ಲಿ. ಇವಾಗ ಬಾದಾಮ್ ಒಂಚೂರು ಕಟ್ ಮಾಡ್ಕೊಳ್ಳೋಣ ಸರ್.
ಓಕೆ. ಸೊ ಇವತ್ತಂತೂ ಪೂರ್ತಿ ಸಣ್ಣ ಕಟ್ ಮಾಡ್ಕೊಂಡ್ರಿ. ಇವಾಗ ಬಾದಾಮ್ ರೀ.
ಹೌದು ಸರ್, ಬಾದಾಮ್ ಒಂಚೂರು ಕಟ್ ಮಾಡ್ಕೊಳ್ಳೋಣ. ಈಗ ಇದು ಬಾದಾಮ್ ಕಟ್ಟಾಗಿದೆ ಸರ್, ಗೋಡಂಬಿ ಕಟ್ಟಾಗಿದೆ.
ಓಕೆ
ಈಗ ಇದಕ್ಕೆ ಹಾಕ್ಕೊಳ್ಳೋಣ.
ಓಕೆ. ಇವು ಡ್ರೈ ಫ್ರೂಟ್ಸದ್ದು ಒಂಥರ ಸ್ಮೆಲ್ಲ ಬೇರೆ ಬರ್ತದಲ್ರಿ ಮ್ಯಾಮ್?
ಹೌದು ಸರ್, ಅದ್ರ ಟೇಸ್ಟು ಚೇಂಜ್ ಆಗುತ್ತೆ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದಾಗ.
ಹೌದು ಹೌದು ರೀ.
ಸರ್ ಗೋಡಂಬಿ ಹಾಕ್ಕೊಳ್ಳೋಣ
ಗೋಡಂಬಿ ರೀ ಎಲ್ಲ ಒಂದು ನಾಲ್ಕೈದು ನಾಲ್ಕೈದು ಗೋಡಂಬಿ, ನಾಲ್ಕೈದು ಇದು ಬಾದಾಮ್ ತೊಗೊಂಡಿದ್ದೈತಿ.
ಅಷ್ಟೇ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಸರ್.
ಓಕೆ.
ಮಕ್ಕಳು ತುಂಬ ಇಷ್ಟಪಡ್ತಾರೆ ಸರ್ ಇದನ್ನ,
ಹೌದ್ರಿ ಮೇಡಮ್. ಬರೀ ಹಣ್ಣು ತಿನ್ನೋದ್ರ ತಿನ್ನಂಗಿಲ್ಲ.
ಟೇಸ್ಟಿಯಾಗಿ ತಿನ್ನಲ್ಲ. ಈ ಥರ ಏನೋ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ತಿನ್ನೋಕೆ ಇಷ್ಟಪಡ್ತಾರೆ
ಹಾಂ. ನಿಮ್ಮ ಮನ್ಯಾಗ ಯಾರ್ದು ಫೇವ್ರೇಟ್ ರೀ ಮ್ಯಾಮ್ ಇದು?
ಸರ್. ಇದು ನನ್ನ ಮಗಳಿಗೆ ಫೇವ್ರೇಟು.
ಹೌದ್ರಿ.
ಹಾಂ, ಮಗಳು ತುಂಬ ಇಷ್ಟಪಡ್ತಾಳೆ, jackfruit ತುಂಬ ಇಷ್ಟ ಅವಳಿಗೆ.
ಹಾಂ ಹಾಂ. ನಿಮಗೂ ಫೇವ್ರೇಟ್ ರೀ jackfruit?
ಹೌದು ಸರ್, ತುಂಬ ತುಂಬ ಇಷ್ಟ ಸರ್. ಇದನ್ನು ಸ್ಟಫ್ ಮಾಡ್ಕೊಳ್ಳೋಣ ಸರ್. ಈಗ ಇದು ಸ್ವಲ್ಪ ದೊಡ್ಡದಾಗಿದ್ರೆ ಇನ್ನೂ ಚೆನ್ನಾಗಿ ಬರೋದು ಸರ್.
ಓಕೆ ರೀ ಮ್ಯಾಮ್.
ಆ್ಯಕ್ಚುಲಿ ಸಣ್ಣದಿರೋದ್ರಿಂದ ತುಂಬ ಸ್ವಲ್ಪ ಕಷ್ಟ.
ಹಾಂ ರೀ ಮ್ಯಾಮ್.
ಇವತ್ತು ನಮಗೆ ಸಿಕ್ಕಿಲ್ಲ, ಇದೇ ತೊಗೊಂಡಿದ್ದೀವಿ.
ಹೌದು ರೀ ಮ್ಯಾಮ್.
ದೊಡ್ಡದಿದ್ರೆ ಸ್ಟಫಿಂಗು ತುಂಬ ನೀಟಾಗಿ ಬರುತ್ತೆ.
ಕರೆಕ್ಟ್ ರೀ ಮೇಡಮ್.
ಸ್ಟಫ್ ಮಾಡ್ಕೊಳ್ಳೋಣ ಸರ್.
ಓಕೆ.
ಹಿಂಗೆ ಎಲ್ಲ ಸ್ಟಫ್ ಮಾಡಿಕೊಂಡು
ಹ್ಞೂ ಹ್ಞೂ ರೆಡಿ ಮಾಡ್ಕೊಂಡ್ರಿ ಮ್ಯಾಮ್.
ರೆಡಿ ಮಾಡ್ಕೊಳ್ಳೋದು ಸರ್.
ಓಕೆ.
ಸರ್ ಇವಾಗ ಸ್ಟಫ್ ಮಾಡಿ ರೆಡಿಯಾಗಿದೆ.
ಓಕೆ ರೀ ಮ್ಯಾಮ್.
ಈಗ ಪ್ಲೇಟಿಂಗಿಗೆ ರೆಡಿ ಮಾಡಿಕೊಂಡು ಇದನ್ನು ಫ್ರೀಝರಲ್ಲಿ ಇಡ್ಬೇಕು ಸರ್.
ಹ್ಞೂ ಹ್ಞೂ ಓಕೆ, ಫ್ರೀಝರ್ನಾಗ ಇಟ್ಟರೆ ರೆಡಿ ರೀ?
Ready sir, ready.
Okay, ಈಗ ಇದು ಫ್ರೀಝರ್ನಾಗ ಇಟ್ಟು ರೆಡಿ ಮಾಡ್ಕೊಂಡು ನಾವು ಬರ್ತೇವಂತ. ನೀವೆಲ್ಲರೂ ಬಡ ಬಡ ಹೋಗಿ ರಿಕ್ಯಾಪ್ ನೋಡ್ಕೊಂಬರ್ರಿ. ರೆಡಿ ಆದ್ಮೇಲೆ ತಿನ್ನಕ್ಕೆ ಸಿಗೋಣಂತ. Jackfruit dessert ಅನ್ನೋ ಹೆಸರನ್ನ ಇದಕ್ಕಿಂತ ಮೊದಲ ಎಲ್ಲರ ಕೇಳಿರೆ ನೀವು? ಅದು ಕೂಡ ಆರೋಗ್ಯಕರವಾದ ರೀತಿಯಲ್ಲಿ. ನನಗ್ ಗೊತ್ತೈತಿ ನಿಮ್ಮ ಬಾಯಿ ಒಳಗಂತ್ರು ನೀರ್ ಬರಾಕತೈತಿ ಅಂತ. ಮತ್ತ್ಯಾಕ್ ತಡ ಮಾಡಾಕತ್ತೀರಿ? ಬಡ ಬಡ ಪೆನ್ನು ಪೇಪರ್ ತಗೊಂಡ ರೆಡಿ ಆಗ್ರಿ. ಏನೇನ್ ಸಾಮಗ್ರಿಗಳು ಬೇಕು ಮತ್ತ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಹಲಸಿನ ಹಣ್ಣು 10ರಿಂದ 15, ಖೋವಾ 3 ಚಮಚ, ಗೋಡಂಬಿ 4ರಿಂದ 5, ಬದಾಮ್ 4ರಿಂದ 5, ಟೂಟಿ ಫ್ರೂಟಿ 1 ಚಮಚ, ಏಲಕ್ಕಿ 1 ಚಮಚ, ಕೇಸರಿ 1 ಚುಟುಕಿಯಷ್ಟು ಮತ್ತು ರುಚಿಗೆ ತಕ್ಕಷ್ಟು ಸಕ್ಕರೆ.
ಮೊದಲಿಗೆ jackfruit ಅಂದ್ರ ಹಲಸಿನ ಹಣ್ಣನ್ನ ಒಂದು ತುದಿ ಕಟ್ ಮಾಡ್ಕೊಂಡು ಅದ್ರ ಒಳಗಿನ ಬೀಜನ ತಕ್ಕೋರಿ. ಅದೇ ರೀತಿ ನಿಮ್ಗೆ ಎಷ್ಟು ಹಣ್ಣುಗಳು ಬೇಕಲ್ಲ ಅಷ್ಟು ರೆಡಿ ಮಾಡ್ಕೋರಿ. ನೆಕ್ಸ್ಟ್ ಸ್ಟೆಪ್ ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಬೌಲ್ ಒಳಗ ಖವಾ, ಶ್ರೀಖಂಡ ಅಥವಾ ಫ್ಲೇವರ್ಡ್ ಯೋಗಟ್ ಯಾವ್ದಾದ್ರೂ ಒಂದನ್ನ ಹಾಕೊಂಡು ಅದ್ರ ಒಳಗ ಸಕ್ರಿ, ಟೂಟಿ ಫ್ರೂಟಿ, ಏಲಕ್ಕಿ ಪುಡಿ ಮತ್ತ ಕೇಸರಿ ಹಾಕೊಂಡು ಸಕ್ರಿ ಕರಗೋವರೆಗೂ ಚಂದಗ ಮಿಕ್ಸ್ ಮಾಡ್ಕೋರಿ. ಗೋಡಂಬಿ ಮತ್ತ ಬದಾಮನ್ನ ಸಣ್ಣಗೆ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿರುವಂತ ಸ್ಟಫಿಂಗ್ ಒಳಗ ಮಿಕ್ಸ್ ಮಾಡ್ಕೋರಿ. ಲಾಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರ ರೆಡಿ ಮಾಡಿ ಇಟ್ಕೊಂಡಿರುವಂತ ಸ್ಟಫಿಂಗ್ ನ ಕಟ್ ಮಾಡ್ಕೊಂಡಿರೋ ಹಲಸಿನ ಹಣ್ಣು ಒಳಗ ತುಂಬ್ಕೋರಿ. ಮತ್ತೆ 2ರಿಂದ 3 ತಾಸುವರೆಗೂ ಫ್ರೀಸರ್ ಒಳಗಿಟ್ಟು ತೆಗೆದ್ರ ಹೆಲ್ದಿ ಆಗಿರೋ ಹಲಸಿನ ಹಣ್ಣಿನ dessert ready.
Sir, dessert ready ಇದೆ, ಟೇಸ್ಟ್ ಮಾಡಿರಿ.
ಓಕೆ, ವಾವ್, ಇಷ್ಟು ಕಲರ್ಫುಲ್ ಮಾಡಿರಿ ಮೇಡಮ್, ಜಬರ್ದಸ್ತ್ ಕಾಣ್ಸಾಕತೈತ್ರಿ. ಇನ್ನು ಟೇಸ್ಟ್ ಮಾಡಿದ್ರೆ ಹೆಂಗಾಕೈತೆ ಅಂತ ವಿಚಾರ ಮಾಡೋದನ್ನ ನಾನು.
ಟೇಸ್ಟ್ ಮಾಡಿರಿ ಸರ್.
ವಾವ್ ಮ್ಯಾಮ್, ಇದು ಹಣ್ಣು ಅಂತ ಅನ್ಸವಲ್ತ್ರಿ.
ಹ್ಞೂ ಹ್ಞೂ ಇರಲಿ ಇರಲಿ.
ತೋರಿ ನೀವು ಅಂತ ತೋರಿ. ತೋರಿ ಮ್ಯಾಮ್. ಅಲ್ಟಿಮೇಟ್, ಭಾಳ ಚಲೋ ಐತ್ರಿ ಮೇಡಮ್. ನನಗೆ ವರ್ಣಿಸಕ್ ಪದಗಳನ್ನ ಇಲ್ಲ ಅದನ್ನು, ಅಷ್ಟಂದ್ರೆ ಅಷ್ಟು ಚಲೋ ಆಗೈತಿ, ಟೇಸ್ಟ್ಫುಲ್ ಐತಿ. ಬಾಯಾಗ ಅದನ್ನ ಇಟ್ಕೊಂಡು ಕಡ್ದ ಕೂಡಲೇ ಫ್ಲೇವರ್ಸ್ ಎಲ್ಲ ಹಿಂಗೆ ಬ್ಲಾಸ್ಟ್ ಆಕಾವ್. ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಕೇಸರ್ ಆಗಿರ್ಬೋದು, ಆಮೇಲೆ ಮ್ಯಾಲೆ ಹಾಕಿರೋ ಟೂಟಿ ಫ್ರೂಟಿ ಆಗಿರ್ಬೋದು, ಹವಾ ಹಿಂಗೆ ಬಾಯಿ ತುಂಬ ತುಂಬಿಡ್ತೈತಿ.
ವಾ.
ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಟೇಸ್ಟ್ ಆಗೈತ್ರಿ madam. Super. Thank you so much ರೀ ಮೇಡಮ್. ನಮ್ಮ ಕರ್ನಾಟಕ ಜನತೆಗೆ ಇಷ್ಟು ಚಲೋ ಡೆಸರ್ಟನ್ನು ಮಾಡಿ ತೋರಿಸಿದ್ರಿ ನೀವು. ಐಸ್ ಕ್ರೀಮ್ ತಿನ್ನೋಕ್ಕಿಂತನೂ ಚಲೋ ಇದೆ, ಹೆಲ್ದಿ ಆಗೈತಿ, ದೊಡ್ಡವ್ರು ತಿನ್ಬೋದು, ಸಣ್ಣವ್ರು ತಿನ್ಬೋದು, ಅಜ್ಜ ಅಜ್ಜಿಗಳಿಗೂ ಭಾಳ ಇಷ್ಟ ಆಕೈತಿ. ಸಣ್ಣ ಹುಡುಗರೇ ನನಗೆ ಮತ್ತೊಂದು ಕೊಡು ಮತ್ತೊಂದು ಕೊಡು ಅಂತೇಳಿ ಕಸ್ಕೊಂಡು ತಿಂದ್ಬಿಡ್ತಾವ. ಫ್ರಿಜ್ನಾಗ ಇಟ್ಟಿದ್ದಂದ್ರು ತೆಗೆದು ತಿಂದು ಮುಗಿಸ್ಬಿಟ್ಟಿರ್ತಾರೆ ನೋಡ್ರಿ. ಅಷ್ಟಂದ್ರೆ ಅಷ್ಟು ಟೇಸ್ಟಿ ಆಗೈತಿ. Thank you so much ರೀ ಮೇಡಮ್. ಮತ್ತೊಮ್ಮೆ ನಿಮ್ಗೆ ಭಾಳ ಭಾಳ ಚಲೋ ಆಗೈತ್ರಿ ಟೇಸ್ಟ್. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸ್ಬೇಕನ್ನೋ ಆಸೆ ಇತ್ತಂದ್ರೆ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟೇನಿ, 9916991635 ಅಲ್ಲಿ ಮೆಸೇಜ್ ಮಾಡ್ರಿ. ಇಲ್ಲ ಅಂದ್ರೆ ಇನ್ಸ್ಟಾಗ್ರಾಮ್ನಾಗ KaiTuttu Belagavi Chitte talk to Shweta Pavan ಅಲ್ಲಿ ಹೋಗಿ ಕೂಡ ನೀವು ಮೆಸೇಜನ್ನು ಮಾಡ್ಬೋದು. ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಈ ಎಪಿಸೋಡ್ನ ಇಲ್ಲೇ ಏನು ಮಾಡತ್ತೀವಿ. ಮತ್ತೊಬ್ಬ ಹೊಸ ಅತಿಥಿ ಜೊತೆ ಹೊಸ ಖಾದ್ಯದೊಂದಿಗೆ ಸಿಗುನಂತ. Love you all, bye, take care.